ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ, ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ. M L A K Y ನಂಜೇಗೌಡರಿಗೆ. ಬಂಧುಗಳೇ ಬಂಧುಗಳೇ ಡಿ ಸಿ ಸಿ ಬ್ಯಾಂಕ್ನ ಇವತ್ತು ಚುನಾವಣೆ ಘೋಷಣೆ ಆಗಿದ್ದು, ನಮ್ಮ ಮಾಲೂರು ತಾಲೂಕಿನ ಉಮೇದುವಾರಿಕೆಯನ್ನು ವಹಿಸೋದಕ್ಕೆ, ನಾಮಪತ್ರವನ್ನು ಸಲ್ಲಿಸೋದಕ್ಕೆ ಸನ್ಮಾನ್ಯ ಶಾಸಕರಾದ ನಂಜೇಗೌಡರ ನೇತೃತ್ವದಲ್ಲಿ ನಮ್ಮ ತಾಲೂಕಿನ ಎಲ್ಲ ಅಭ್ಯರ್ಥಿಗಳು, ಮುಖಂಡರುಗಳು ಮತ್ತು ವಿ ಎಸ್ ಎನ್ ಸಂಘದ ಅಧ್ಯಕ್ಷರುಗಳು ವಿಶೇಷವಾಗಿ ನಾಮಿನೇಷನ್ ಸಲ್ಲಿಸೋದಕ್ಕೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ತೆರಳ್ತಾ ಇದ್ದೀರಿ. ಮತ್ತು ವಿಶೇಷವಾಗಿ ನಾಮಪತ್ರವನ್ನು ಸಲ್ಲಿಸೋದಕ್ಕೆ ಅದರ್ಸ್ ವಿಶೇಷವಾಗಿ ಜನರಲ್ ಕ್ಯಾಂಡಿಡೇಟ್ ಆಗಿ ಬಾಳ್ಗಾನಹಳ್ಳಿ ಬಿ ಆರ್ ಶ್ರೀನಿವಾಸ್ ಗೌಡರು ಮತ್ತು ನಮ್ಮ ಇದರಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಂದ ಗೋವರ್ಧನ್ ರೆಡ್ಡಿ ಅವರು ಮತ್ತೆ ವಿಶೇಷವಾಗಿ. ನಮಸ್ಕಾರ, ನಾನು ನಿಮ್ಮ ಸತೀಶ್ ರಾಜಣ್ಣ ಟೇಕಲ್ಲು. ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಮೀಸಲಾತಿ ಕೊಡಬೇಕು ಅಂತ ನಾನು ಒತ್ತಾಯ ಸರ್ಕಾರಕ್ಕೆ ಒತ್ತಾಯ ಮಾಡಿರುವಂಥದ್ದು ನಿಜ. ಬಹಳ ದಿನಗಳಿಂದ, ಬಹಳ ವರ್ಷಗಳಿಂದ, ಹಲವು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀರಿ. ಸಹಕಾರಿ ಕ್ಷೇತ್ರದಲ್ಲಿ ಯಾರೋ ಉಳ್ಳವರು, ಪ್ರಬಲರು ಮಾತ್ರ ಅಲ್ಲಿ ಸ್ಪರ್ಧೆನ ಮಾಡ್ತಾ ಇದ್ದಾರೆ. ಇಲ್ಲಿ ಹಣಕಾಸು ಡಿ ಸಿ ಸಿ ಬ್ಯಾಂಕ್, ಜಿಲ್ಲಾ ಕೇಂದ್ರ ಸಹಕಾರಿಗಳ ಬ್ಯಾಂಕ್ ಆಗಿರ್ಬೋದು, ಹಾಲು ಉತ್ಪಾದಕರ ಘಟಕಗಳಾಗಿರ್ಬೋದು, ಅಲ್ಲೆಲ್ಲನೂ ಸಹ ಮೀಸಲಾತಿ ಇಲ್ಲ. ಆ ಮೀಸಲಾತಿ ನೀಡಬೇಕು ನಿಟ್ಟಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ ಮೇಲೆ ನಾವು ಹಲವು ಬಾರಿ ಮನವಿನ ಸಲ್ಲಿಸಿದ್ದೀರಿ. ಮತ್ತು ವಿಶೇಷವಾಗಿ ಸಹಕಾರ ಸಚಿವರಾಗಿರ್ತಕ್ಕಂತಹ ನಮ್ಮ ಕೆ ಎನ್ ರಾಜಣ್ಣವರು ಕೂಡ ಒಂದು ವಿಧಾನಸಭೆಯಲ್ಲಿ ಅದನ್ನು ಮನದಾನ ಮಾಡಿ ಒಂದು ಸರ್ವ ಪಕ್ಷಗಳ ನಿಯೋಗವನ್ನು ಕರೆದು ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ಕೂಡ ಮೀಸಲಾತಿ ಅಗತ್ಯ ಇದೆ, ಇದು ಕೇವಲ ಉಳ್ಳವರ ಪಾಲಲ್ಲ, ಎಲ್ಲ ಸರ್ವ ಜನಾಂಗಕ್ಕೂ ಸೇರಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಆಗಲಾಗಿವೆ. ಆದರೆ ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಇವತ್ತು ಏನು ಚುನಾವಣೆ ನಡೀತಾ ಇದೆ ನಮ್ಮ ಕೋಲಾರ ಜಿಲ್ಲಾ ಕೇಂದ್ರ ಬ್ಯಾಂಕ್ಗೆ, ಎಲ್ಲರೂ ನಮ್ಮ ತಾಲೂಕಿನಾದ್ಯಂತ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರದಾದ್ಯಂತ ಎರಡು ಜಿಲ್ಲೆಗಳಿಂದ ಸಾಕಷ್ಟು ಜನ ಸಾಗರೋಪಾದಿಯಲ್ಲಿ ಜೆ ಡಿ ಎಸ್ ಎಲ್ಲ ಪಕ್ಷಗಳಿಂದ, ಕಾಂಗ್ರೆಸ್, ಬಿಜೆಪಿಯ ಬೆಂಬಲಿತ ಅಭ್ಯರ್ಥಿಗಳು ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ. ಆದರೆ ಮುಂದಿನ ದಿನಗಳಾದರೂ ಕೂಡ ಜಿಲ್ಲೆಗೆ ಒಂದಾದರೂ ಕೂಡ ಮೀಸಲಾತಿಯನ್ನು ಕೊಡಬೇಕಾಗ್ತದೆ ಪರಿಶಿಷ್ಟ ಜಾತಿ ಮತ್ತು ವರ್ಗದವರಿಗೆ ಅಂತ ನಾನು ಮಾಧ್ಯಮದವರ ಮುಖೇನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಲ್ಲಿ ಮನವಿನ ಮಾಡ್ಕೊಳ್ತಾ ಇದ್ದೀನಿ.
ಸುಮಾರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಜನಸಂಖ್ಯೆ ಇದ್ದೀರಿ ನಾವು. ಸುಮಾರು ಏಳು ಲಕ್ಷ ಜನಸಂಖ್ಯೆ ಪರಿಶಿಷ್ಟ ಜಾತಿ ವರ್ಗದವರಿಗೆ ನಾವು ಇಲ್ಲಿದ್ದೀರಿ. ಆದರೆ ಸಹಕಾರಿ ಕ್ಷೇತ್ರದಲ್ಲಿ ಯಾರೊಬ್ಬರೂ ಸಹ ಇದುವರೆಗೂ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಆಗ್ತಾ ಇರತಕ್ಕಂಥದ್ದು ಅತ್ಯಂತ ದುರದೃಷ್ಟ, ನಮಗೆ ಆಗ್ತಾ ಇರ್ತಕ್ಕಂಥ ಒಂದು ಸಾಮಾಜಿಕ ಅನ್ಯಾಯ. ಈ ಒಂದು ಸಾಮಾಜಿಕ ನ್ಯಾಯವನ್ನ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕೊಡಬೇಕು ಅಂತ ನಾನು ಒಂದು ಸಮುದಾಯದ ಮುಖಂಡನಾಗಿ ಎಲ್ಲ ಒಂದು ಜನರ ಪರವಾಗಿ, ಮುಖಂಡರುಗಳ ಪರವಾಗಿ, ಎಲ್ಲ ಸರ್ವ ಪಕ್ಷಗಳ ಪರವಾಗಿ ನಾನು ಮತ್ತೊಮ್ಮೆ ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ, ಜೈ ಭೀಮ್. ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವ ನಿಟ್ಟಿನಲ್ಲಿ ಏನು ಇವತ್ತು ಜಾತಿ ಗಣತಿ, ಜಾತಿ ಸಮೀಕ್ಷೆ ನಡೀತಾ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಘೋಷಣೆ ಮಾಡಿ ನಮ್ಮ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂತಹ ಎಚ್ ಸಿ ಮಾದೇವಪ್ಪನವರ ಹೋರಾಟದ ಫಲಿಫಲವಾಗಿ ಇವತ್ತು ಏನು ಗಣತಿ ನಡೀತಾ ಇದೆ, ಅತ್ಯಂತ ಸ್ವಾಗತಾರ್ಹ. ಆದರೆ ಈ ಒಂದು ಜಾತಿ ಗಣತಿಯಲ್ಲಿ, ಜನ ಸಮೀಕ್ಷೆಯಲ್ಲಿ ಎಲ್ಲ ನಮ್ಮ ಬಲಗೈ ಸಮುದಾಯದ ಎಲ್ಲ ಮುಖಂಡರುಗಳು ಕೋಲಾರ ಜಿಲ್ಲೆಯಲ್ಲಿ ಸಭೆಗಳನ್ನ ಮಾಡಿ, ಮೀಟಿಂಗ್ಗಳನ್ನ ಮಾಡಿ, ಸಮಾಲೋಚನೆಗಳನ್ನ ಮಾಡಿ ನಮ್ಮ ಜನಾಂಗದ ಹಿರಿಯ ಮುಖಂಡರುಗಳಲ್ಲಿ ಒಬ್ಬರಾದಂತಹ ನಮ್ಮ ಬಂಗಾರಪೇಟೆ ಬಿ ಪಿ ವೆಂಕಟರಮಣಣ್ಣವರಾಗಿರ್ಬೋದು, ಮಾಜಿ ಶಾಸಕರಾಗಿದ್ದ ವೆಂಕಟರಮಣಣ್ಣವರಾಗಿರ್ಬೋದು, ಮತ್ತೆ ಶಾಸಕರಾದಂತಹ ಎಸ್ ಎನ್ ನಾರಾಯಣ ಸ್ವಾಮಣ್ಣವರಾಗಿರ್ಬೋದು, ಸಮೃದ್ಧಿ ಮಂಜುನಾಥ ಅಣ್ಣವರಾಗಿರ್ಬೋದು, ವಿಶೇಷವಾಗಿ ನಮ್ಮ ಮಾಜಿ ಸಂಸದರಾದಂತಹ ಎಸ್ ಮುನ್ಸಮಣ್ಣವರಾಗಿರ್ಬೋದು, ಎಲ್ಲ ಕೆ ಜೆ ಪಿನ ವೈ ಸಂಪಂಗಿಯವರಾಗಿರ್ಬೋದು, ರಾಜೇಂದ್ರನವರಾಗಿರ್ಬೋದು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಎಸ್ ಬಿ ಮುನಂಟಣ್ಣವರಾಗಿರ್ಬೋದು, ಮುಳಬಾಗಿಲು ಸಮೃದ್ಧಿ ಮಂಜಣ್ಣವರಾಗಿರ್ಬೋದು, ನಾವೆಲ್ಲರೂ ಕೂಡ ಸೇರಿ ಬಲಗೈ ಸಮುದಾಯದ ಎಲ್ಲ ಉಪಪಂಗಡಗಳು, ಎಲ್ಲ ಏನು ಅರವತ್ತ ಮೂವತ್ತ ಏಳು ಉಪಜಾತಿಗಳೇನಿದ್ದಾವೆ ಎಲ್ಲರೂ ಸಹ ವಲಯರು ವಲಯರು ಅಂತ ಜಾತಿ ಗಣತಿಯಲ್ಲಿ ನಮೂದಿಸಬೇಕು. ಆಗ ಮಾತ್ರ ನಮ್ಮ ಸಂಖ್ಯೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಸಂಖ್ಯೆಯಲ್ಲಿ ಹೆಚ್ಚಿಸ್ಕೊಂಡಾಗ ಮಾತ್ರ ಒಳ ಮೀಸಲಾತಿಯಲ್ಲಿ ಸಿಂಹಪಾಲನ್ನ ಪಡೆದುಕೊಳ್ಳೋದಕ್ಕೆ ನಾವು ನಮ್ಮ ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸೌಲಭ್ಯವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ ಅಂತ ನಾವು ವಲಯ ಜನಾಂಗವನ್ನು ನಮೂದಿಸುವ ಹಾಗೆ ಸರ್ವರು ಕೂಡ ನಾವು ತೀರ್ಮಾನವನ್ನು ಮಾಡಿ ಅದೇ ರೀತಿ ಇವತ್ತು ಜನತೆ ಗಣತಿಯಲ್ಲಿ ಭಾಗವಹಿಸ್ತಾ ಇದ್ರಿ. ಆದರೆ ಒಬ್ಬ ಲೋಹಿತ್ ಮುನಿಯಪ್ಪ ಅನ್ನುವಂಥ ಅವಿವೇಕಿ ಮೂಢ, ಆತನ ವೈಯಕ್ತಿಕ ರಾಜಕೀಯ ಹಿತಾಸಕ್ತಿಗೋಸ್ಕರ ಸನ್ಮಾನ್ಯ ನಮ್ಮ ದಲಿತ ಜನಾಂಗದ ಮೇರು ಪರ್ವತ, ದಲಿತ ಜನಾಂಗದಲ್ಲಿ ಏನಾದರೂ ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ಹೇಳಿದ್ರೆ ನಾವು ಹೇಳುವಂತ ಮೊದಲನೇ ಹೆಸರು ಹಿರಿಯ ರಾಜಕಾರಣಿ, ಪ್ರಶ್ನಾತೀತ ನಾಯಕ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾ ಇದ್ದಾರೆ, ತಮಿಳು ಮಾತನಾಡುವಂತಹ ಜನರು ಏನು ಚಿಕ್ಕಳ್ಳಿಯವರಿದ್ದೀರಿ, ನಾವೆಲ್ಲರೂ ಕೂಡ ಪರಯ ಜನಾಂಗ ಅಂತ ಜಾತಿ ಸಮುದಾಯದಲ್ಲಿ ನಮಿಸ್ಬೇಕು, ಆಗ ಮಾತ್ರ ನಾವು ಒಳ ಮೀಸಲಾತಿಯಲ್ಲಿ ಶೇಕಡ ಆರರಷ್ಟಲ್ಲಿ ನಾವು ಒಂದೆರಡು ಪರ್ಸೆಂಟ್ ಪಡ್ಕೊಬೋದು ಅನ್ನುವಂತಹ ಅಪಪ್ರಚಾರವನ್ನ ಈ ಕಿಡಿಗೇಡಿ ಮಾಡ್ತಾ ಇದ್ದಾನೆ. ಈ ಕಿಡಿಗೇಡಿಗೆ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ, ನಾವು ಎಲ್ಲ ಎಡಗೈ ಬಲಗೈ ಜನಾಂಗದ ಎಲ್ಲ ಉಪಪಂಗಡಗಳು ಒಗ್ಗಟ್ಟಾಗಿ ನಮ್ಮ ಸಂಖ್ಯೆಯನ್ನು ನಮೂದಿಸಿದಾಗ ಮಾತ್ರ ನಾವು ಸಿಂಹಪಾಲನ್ನ ಪಡ್ಕೊಳ್ಳೋದಕ್ಕಾಗ್ತದೆ. ಇಲ್ಲಿ ಒಂದು ವಿಚಾರ ಜ್ಞಾಪಕಕ್ಕೆ ಬರ್ತಾ ಇದೆ ನನಗೆ. ಈ ಒಂದು ಕೆ ಎಚ್ ಮುನಿಯಪ್ಪನವರವರ ಹಿಂಬಾಲಕನಾಗಿರ್ತಕ್ಕಂಥ ಈತ ಕೋಲಾರ ಜಿಲ್ಲೆಯಲ್ಲಿ ಚಿಕ್ಕತಾಳಿ ಮತ್ತು ದೊಡ್ಡತಾಳಿ ಹೆಸರಿನಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಒಡೆಯರ ಒಲೆಯರನ್ನ ಒಡೆಯೋ ಕೆಲಸ ಮಾಡಿಸ್ತಾ ಇದ್ದಾನೆ. ಕೆ ಎಚ್ ಮುನಿಯಪ್ಪನವ್ರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಇಡೀ ರಾಜ್ಯದಲ್ಲಿ ಒಬ್ಬ ಹಿರಿಯ ನಾಯಕನಾಗಿದ್ರೆ ಕೂಡ ಎಡಗೈ ಮತ್ತು ಬಲಗೈ ಮಾದಿಗರು ಮತ್ತು ಒಲೆಯರು ಅಂತ ಒಡೆದಂತಹ ಶ್ರೇಯಸ್ಸು ಕೀರ್ತಿ ಈ ಕೆ ಎಚ್ ಮುನಿಯಪ್ಪನವ್ರಿಗೆ ಸಲ್ತದೆ. ಅದೇ ರೀತಿಯಾಗಿ ಇವತ್ತು ಕೋಲಾರ ಜಿಲ್ಲೆನಲ್ಲಿ ಇವತ್ತು ಸಾಕಷ್ಟು ಮಂತ್ರಿಗಳಾಗಿದ್ದಾರೆ ಅವರು, ಅವ್ರ ಮ ಅವ್ರ ಮಗಳು ಶಾಸಕರಾಗಿದ್ದಾರೆ. ಆದ್ರೆ ಇವತ್ತು ಚಿಕ್ಕತಾಳಿ ದೊಡ್ಡತಾಳಿ ಅಂತ ಒಲೆಯರನ್ನ ಒಡೆಯುವಂತಹ ಕುತಂತ್ರ ಹಿಂಬಾಲಕರನ್ನ ಎತ್ತಿ ಬಿಡ್ತಾ ಇದ್ದಾನೆ ಈ ಕೆ ಎಚ್ ಮುನಿಯಪ್ಪನವರು. ಈ ಕೆ ಎಚ್ ಮುನಿಯಪ್ಪನವ್ರು ತಿಳ್ಕೊಬೇಕು, ಮುಂದಿನ ದಿನಗಳಲ್ಲಿ ಆತನ ಹಿಂಬಾಲಕರಿಗೆ, ಆತನ ಅನುಯಾಯಿಗಳೇನಿದ್ದಾರೆ, ವಲಯ ಸಮುದಾಯದ ಅನುಯಾಯಿಗಳ ಹತ್ರ ಏನಿದ್ದಾರೆ ಅವರಿಗೆ ಬುದ್ಧಿ ಹೇಳ್ಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಕೆ ಎಚ್ ಮುನಿಯಪ್ಪನವ್ರಿಗೆ ನಾವು ಘೇರಾವ್ ಮಾಡಿ ನಮ್ಮ ಒಂದು ವಲಯ ಜನಾಂಗದ ಮುಖಂಡರುಗಳೇನಿದ್ದಾರೆ ತಕ್ಕದಾದಂಥ ಬುದ್ಧಿನ ಕಲಿಸ್ತೀರಿ. ವಿಶೇಷವಾಗಿ ಎಲ್ಲ ಕಡೆ ಸಭೆಗಳನ್ನು ಏರ್ಪಾಡು ಮಾಡಿ ಈ ಕುತಂತ್ರಕ್ಕೆ ನೇರ ಕಾರಣವಾಗ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರಿಗೆ ನೇರ ಸಂದೇಶವನ್ನ ಕೊಡ್ತಾ ಇದ್ದೀರಿ. ಕೆ ಎಚ್ ಮುನಿಯಪ್ಪನವರೇ, ನಿಮ್ಗೆ ಇನ್ನೆಷ್ಟು ರಾಜಕೀಯ ಅಧಿಕಾರ ದುರಾಸೆ ಇದೆ ನಿಮ್ಗೆ. ನಿಮ್ಮ ದುರಾಸೆಗೋಸ್ಕರ ವಲಯರನ್ನು ಯಾಕೆ ವಿಂಗಡಣೆ ಮಾಡ್ತಾ ಇದ್ದೀರಾ ನೀವು? ಒಲೆ ಮಾದಿಗರು ಅಣ್ತಮ್ಮನರಂತೆ ಇದ್ರು, ಒಲೆ ಮಾದಿಗರನ್ನ ಒಲೆಯರನ್ನ ಬೇರ್ಪಡಿಸಿದ್ದಾಯ್ತು. ಇವತ್ತು ಒಲೆಯರನ್ನ ಚಿಕ್ಕತಾಳಿ ಮತ್ತು ದೊಡ್ಡ ತಾಳಿ ಹೆಸರಲ್ಲಿ ಬೇರ್ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಮ ಹಿಂಬಾಲಕರಿಗೆ ನೀವು ಸರಿಯಾದ ಮಾರ್ಗದರ್ಶನವನ್ನು ಕೊಡಿ. ಎಲ್ಲ ಇಪ್ಪತ್ತ ನಾಲ್ಕು ಮೂವತ್ತ ಏಳು ಉಪಜಾತಿಗಳೇನಿದ್ದೀರಿ ಒಲೆಯರು ಕೋಲಾರ ಜಿಲ್ಲೆನಲ್ಲಿ ಆಗಿರ್ಬೋದು, ಹಳೆ ಮೈಸೂರು ಭಾಗದಲ್ಲಿ ಏನಾಗಿರ್ಬೋದು, ತಾವೆಲ್ಲರೂ ಕೂಡ ಒಲೆಯರು ಕ್ರಮ ಸಂಖ್ಯೆ ಒಂದರಲ್ಲಿ ನಿಮ್ಮ ಜಾತಿಯನ್ನು ನಮೂದಿಸಬೇಕು ಅಂತ ನಾನು ಈ ಮುಖೇನ ಮನವಿನ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್. ಇವತ್ತು ಇಂದಿರಾ ಕ್ಯಾಂಟೀನ್ ಈ ಒಂದು ಸಂದರ್ಭ ಸ್ಥಳಕ್ಕೆ ಭೇಟಿ ನೀಡತಕ್ಕಂಥ ಒಂದು ವಿಶೇಷವಾದ ಸಂದರ್ಭ. ಇವತ್ತು ನಮ್ಮ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಆಧುನಿಕ ಭಾರತದ ನಿರ್ಮಾತೃ, ಡಿಜಿಟಲ್ ಕ್ರಾಂತಿಯ ಪಿತಾಮಹ ಏನು ಎಲ್ ಟಿ ಟಿ ಅವರ ಒಂದು ಕುತಂತ್ರಕ್ಕೆ ಎಲ್ ಟಿ ಟಿ ಅವರ ಒಂದು ಕುತಂತ್ರಕ್ಕೆ ಬಲಿಯಾದ್ರು ದಿವಂಗತ ಸನ್ಮಾನ್ಯ ದಿವಂಗತ ರಾಜೀವ್ ಗಾಂಧಿಯವರ ಇವತ್ತು ಪುಣ್ಯತಿಥಿ. ಅದರ ಸಲುವಾಗಿ ನಾವು ಇವತ್ತೆಲ್ಲರೂ ಕೂಡ ಅವರಿಗೆ, ನಮ್ಮ ದೇಶ ಅವರಿಗೆ ನಮಿಸ್ಬೇಕಾಗ್ತದೆ. ಇವತ್ತು ದೇಶದ ಡಿಜಿಟಲ್ ಕ್ರಾಂತಿ, ಮೊಬೈಲ್ಗಳು, ಇವತ್ತು ಇಂಟರ್ನೆಟ್ಗಳು ಏನೆಲ್ಲ ಇವತ್ತೆಲ್ಲ ಏನು ನೋಡ್ತಾ ಇದ್ದೀರಿ, L P G, liberation, privatisation and globalisation ಅಂತ ಅವತ್ತು ಏನು ತಂದ್ರು, ಆ ಒಂದು ಎಲ್ಲ ಕಾರ್ಯಕ್ರಮಗಳ ಫಲವಾಗಿ ಇವತ್ತು ಕ್ಷಿಪ್ರಗತಿಯಲ್ಲಿ ಭಾರತ ಅಭಿವೃದ್ಧಿ ಹೊಂದ್ತಾ ಇರೋದು. ಆ ಕಾರಣಕ್ಕಾಗಿ ಇವತ್ತು ಆ ಮಹಾನ್ ವ್ಯಕ್ತಿಯ, ಭಾರತದ ಮಾಜಿ ಪ್ರಧಾನಮಂತ್ರಿಗಳಾಗಿದ್ದಂತಹ ನಮ್ಮ ರಾಜೀವ್ ಗಾಂಧಿ ಅವರಿಗೆ ನಾನು ನಮನಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಡೀ ಮಾಲೂರು ತಾಲೂಕಿನ ಜನತೆ ಪರವಾಗಿ ಅವರಿಗೆ ನಮನಗಳು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.